ಅಯ್ಯೋ, ಇದು ಯಾಕೋ ಹೊಟ್ಟೆ ಒಂಚೂರು ಚೂರು ನೋಯ್ತದಲ್ಲ. ಚೂರು ಚೂರಲ್ವಾ, ಜಾಸ್ತಿ ನಿಂತೋಯ್ತದೆ ಬರ್ತದೆ. ಇರ್ಲಿ ಬಿಡು, ಇದನ್ನೆಲ್ಲ ಏನು ಹೇಳೋದು. ಒಂದೊಂದು ಎರಡು ದಿನ ಸೀಮಂತ ಶಾಸ್ತ್ರ ಅದೇ, ಅಲ್ಲಿ ಗಂಟೆ ಏನು ತೊಂದರೆ ಆಗದೆ ಇದ್ರೆ ಸಾಕನಪ್ಪ. ಎಲ್ಲ ತಯಾರನ್ನು ಮಾಡ್ಕೊಂಡ್ಬಿಟ್ಟಿವಿ ಸೀಮಂತ ಶಾಸ್ತ್ರಕ್ಕೆ. ಹ್ಮ್, ಏನು ಆಗದೆ ಇದ್ರೆ ಸಾಕು. ಅತೆ ಅತೆ, ಓ ಏನ್ ರಾಣಿ, ಆಚೆ ಏನು ಹೇಳು? ಬಂದ್ರತೆ ಇಲ್ಲಿ. ಇದೇಕವ ಹಂಗೆ ಹೋಗ್ತಿದ್ದಿ, ಏನಾಯ್ತವ? ಏನಿಲ್ಲ ಕಣತೆ, ಅದೇ ಇವತ್ತು ನಂಗೆ ಮೆಹಂದಿ ಬಿಡಕ್ ಬರ್ತಾರೆ ಒಬ್ರು. ಮೆಹಂದಿ ಬಿಡಕ್ಕೆ ಕಣತೆ, ಸೀಮಂತ ಶಾಸ್ತ್ರ ಅಲ್ವಾ ನಾಡಿದ್ದು, ಅದಕ್ಕೆ ಮೆಹಂದಿ ಬಿಡ್ಸ್ಕೊಳ್ಳೋದ ಅಂತ ಬರ್ತಾರೆ ಇವತ್ತು ಬಿಡಕ್ಕೆ ಅಂತ. ಅವ್ರಿಗೆ ಮಧ್ಯಾಹ್ನ ಊಟಕ್ಕೆ ಏನಾದ್ರು ಮಾಡ್ಬಿಡತ್ತೆ. ಸಾವಿತ್ರಕ್ಕ ಏನ್ ಮಾಡ್ತಾ ಇದ್ದು? ನೀವೇನಾದ್ರು ಕೆಲಸ ಮಾಡ್ತೀರಾ ಅಕ್ಕಂಗಾರಿ ಹೇಳಿ, ಅವ್ರಿಗೆ ಏನಾದ್ರು ಅಡುಗೆ ಮಾಡಕ್ಕೆ. ಊಟ ಮಾಡ್ಲಿಲ್ಲ. ಹ್ಞೂ ಸರಿ ಸರಿ ಆಯ್ತು ಅವ್ವ. ಆದ್ರೂ ಮೆಹಂದಿ ಬಿಡಕ್ಕೆ ಜನ ಕರ್ಸ್ಬೇಕಾ? ಇಲ್ಲಿ ಯಾರ್ಯಾರ ಕೈಲಿ ಬಿಡ್ಸ್ಕೊಂಡಿದ್ರೆ ಆಯ್ತಿತ್ತಿಲ್ವಾ? ದುಡ್ಡು ಕೊಡ್ಬೇಕಾ? <laughs> ದುಡ್ಡು ಕೊಡ್ಬೇಕಂದ್ರೆ ಸುಮ್ಮನೆ ಬಿಟ್ಟು ಕೊಟ್ಟಾರತ್ತೆ, ಕೊಡ್ಬೇಕು. ಎಷ್ಟಂತೆ? ಎರಡ್ ಸಾವಿರ ಹೇಳವ್ರೆ. ಎರಡು ಸಾವಿರ ಮೆಹಂದಿ ಬಿಡಕ್ಕೆ ಎರಡು ಸಾವಿರ ಕೊಟ್ಟಾರ ರಾಣಿ. ನೀನೇ ಬಿಟ್ಕೋ. ಏ ಇಲ್ಲಾಂದ್ರೆ ಆ ಶ್ರುತಿ, ಪಕ್ಕದ ಮನೆ ಶ್ರುತಿ ಇಲ್ವಾ, ಅವಳ ಮಗಳು ಚೆನ್ನಾಗಿ ಬಿಡ್ತಾಳೆ, ಅವಳ ಕೈಲೇ ಬಿಡ್ಸ್ಕೋ. ಅಲ್ಲ ಯಪ್ಪ ಶಿವನೇ, ಎರಡು ಸಾವಿರ ಕೊಟ್ಟು ಮೆಹಂದಿ ಬಿಡ್ಸ್ಕೊಳ್ಳಲ್ಲ ಕೈಗೆ? ಅಯ್ಯೋ ಅವ್ವ ಬಿಡ್ಸ್ಕೊಳ್ಳಿ ಬಿಡು, ಈಗ ಎಲ್ಲ ಹಂಗೆ ಬಿಡ್ಸ್ಕೊಳತ್ಕಂತೆ. ನೀನೇ ಯಾಕಂದ್ರೆ ಬೇಡ ಅಂದು ಆಸೆ ಪಟ್ಟು ಬಿಡ್ಸ್ಕೊತಾಳೆ, ಬಿಡ್ಸ್ಕೊಳ್ಳಿ ಬಿಡು. ಹ್ಞೂ ಆಯ್ತು ಆಯ್ತು ಬಿಡ್ಸ್ಕವ, ಆಸೆ ಪಟ್ಟು ಬಿಡ್ಸ್ಕೊತಿದಿ, ಬಿಡ್ಸ್ಕೊ ಆಯ್ತು. ಈಗೆಲ್ಲ ಹಂಗೆ ಕಣವ, ಬೇರೆ ಕರ್ಸ್ಕೊಂಡು ಬಿಡ್ಸ್ಕೊತಾರೆ. ಸರೋಜಿ ಮಗಳು ಮದ್ವೆ, ಅವಳು ಹಂಗೆ ಮದ್ವೆಗೆ ಅದ್ಯಾರೋ ಪಾರ್ಲರ್ ಅವ್ರು ಬಂದು ಮೆಹಂದಿ ಬಿಟ್ಕೊಟ್ಟಿತ್ತಂತೆ. ಈಗೆಲ್ಲ ಹಂಗೆ ಕಂತೆ ಹೋಗು. ಸರಿ ಆಯ್ತು, ಅವ್ರಿಗೆ ಅಡ್ಗೆ ಅಂತೆ ಮಾಡು, ನನಸಿ ಕೆಲಸ ಅದೇ. ಅವಣ್ಣ ಬಾಳೆಗೊನೆ ಗೆಲ್ಲಿದ್ನಲ್ಲ, ಬಕ್ಕ ತಕೋಗು ಅಂದವನೆ. ಅಯ್ಯೋ ನೀನೇ ತಕೊಬಣ್ಣ ಅಂದೆ, ಬರಕೈಕಿಲ್ಲ ಬಾಯ್ಲೋಸಿ ಅರ್ಜೆಂಟ್ ನಿನ್ನ ಮಗನ್ ಕರ್ಕೊಂಡು ಅಂದ. ಅಲ್ಲಿ ಹೋಗ್ಬಿಟ್ಟು ರಾಜನ್ ಕರ್ಕೊಂಡು ಬಾಳೆಗೊನೆ ತಗೊಬತ್ತೀನಿ, ಬೈಕಲ್ಲಿ ತಗೊಬತ್ತಾನೆ. ಅಡುಗೆ ಮಾಡ್ಬಿಡು ಒಂಚೂರು ಏನಾದ್ರು. ಹಾಂ ಸರಿ ಆಯ್ತು ಮಾಡ್ತೀನಿ. ಏನ್ ರಾಣಿ ಏನಾದ್ರು ಬೇಕಾ? ಇಲ್ಲ ಅಕ್ಕ, ಏನು ಬೇಡಿ. ರಾಣಿ ರಾಣಿ, ಏನ್ ಗೀತಾ ಇದು? ಏನವ ತಂದಿದಿ? ಏನಿಲ್ಲ ಕನಕ, ಮೀನ್ ಸಾರು ಮಾಡಿದೆ, ರಾಣಿ ಕೊಡೋದ ಅಂತ ಬಂದೆ. ಇನ್ನೇನು ನಾಳೆಗೆ ಒಂದಿನ ನಾಡ್ದು ಹೋಯ್ತಾಳಲ್ಲ ಅವ್ರ ಊರಿಗೆ. ನಾನು ಏನು ಮಾಡ್ನೇ ಇಲ್ಲ, ಅಯ್ಯೋ ಬೇಜಾರಾಯ್ತದೆ. ಅಯ್ಯೋ ಸಿಕ್ಕಿಲ್ಲ ಹಾಕು. ಅಯ್ಯೋ ಲೇ ಗೀತಾ, ಸುಮ್ಮನಿರು, ನೀನು ಮಾಡಿಲ್ಲ ಅಂತ ಯಾರೆಲ್ಲರೂ ಹಂಗಲ್ಲ ಕಣೆ, ಅದಕ್ಕೆ ಇವತ್ತು ತಗೊಬಂದಿದ್ದ ನಮ್ಮ ಮನೆಯವನು. ಸಾರು ಮಾಡಿದ್ನಲ್ಲ, ಅಯ್ಯೋ ತಡೀರಿ, ರಾಣಿ ಹೊಟ್ಟೈತಾಳೆ ಅವ್ರ ಊರಿಗೆ ಬಾಣ್ತನಿಗೆ. ಮೀನ್ ಸಾರು ಕೊಟ್ಬಿಟ್ಟು ಬರ್ತೀನಿ, ಊಟ ಮಾಡ್ಕೊಳ್ಳಿ ಒಂದು ಟೈಮ್ ಅಂದ್ಬಿಟ್ಟು ತಗೊಬಂದೆ. ಕ್ವಾ ಕೊಕ್ಕ ಹಾಕೊಡು. ಅನ್ನ ಮಾಡಿದ್ಯಾ? ಅವ್ರ ಮನೇಲೆ ಮಾಡಿರ್ತಾರೆ ಅಂದ್ಬಿಟ್ಟು ಅನ್ನ ತರಲಿಲ್ಲ. ಬಿಸಿ ಅಕ್ಕಿ ಹಾಕಿದ್ಯಾ? ಹ್ಞೂ ಅನ್ನ ಅದೇ. ಆ ಮತ್ತೆ ಕೈ ಕೊಡು ಬಿಸಿ ಬಿಸಿಯ. ಬಿಸಿ ಸಾರು ಈಗ ಒಲೆ ಮೇಲಿಂದ ಇಳಿಕ್ಬಿಟ್ಟು ಯಾರು ಊಟ ಮಾಡಿಲ್ಲ ನೋಡು. ಉಪ್ಪು ಸಪ್ಪೆ ಸಪ್ಪೆ ಆದ್ರೆ ಉಪ್ಪು ಹಾಕ್ಸ್ಕೊ. ತಕ ಬಂದಿನಿ ಆದ ತಕ್ಷಣ. ಕೊಕ್ಕ ಕೊಕ್ಕ ಹಾಕೊಡು. ಅಯ್ಯೋ ಯಾಕೆ ತರಕೋದೆ, ನಾನು ನಮ್ಮ ಮನೇಲಿ ಅದೇ ಇದು ಮಾಡ್ತಾ ಇರ್ತಾರೆ. ಆಯ್ತು ತಗೊಳ್ಳೆ, ನಿಮ್ಮ ಮನೆಯವ್ರು ಎಷ್ಟಾರು ಮಾಡಲಿ, ನಾನು ಕೊಟ್ಟಿದ್ದು ತಿನ್ನು ಕ್ವಾ, ಚೆನ್ನಾಗಿ ಮಾಡೇನಿಕಂತೆ. <laughs> ಸರಿ ಸರಿ ಆಯ್ತು ಕೊಡು, ಊಟ ಮಾಡ್ತೀನಿ. ನೀನು ಊಟ ಮಾಡ್ದಾ? ಇಲ್ಲ ಮಾಡಬೇಕು, ನಮ್ಮ ಮನೆಗೆ ಕೊಟ್ಬಿಟ್ಟು ಮಾಡ್ತೀನಿ ಕ್ವಾ. ಆದ ತಕ್ಷಣ ತಂದೆ ಬಿಸಿ ಊಟ ಮಾಡಲಿ ಅಂತ. ಎಲ್ಲೋದ್ರೆ ಯಾರು ಕಾಣ್ತಾ ಇಲ್ವಲ್ಲ? ಎಲ್ಲಕ್ಕ ಸಾವಿತ್ರಕ್ಕ ಕರಿಯಮ್ಮ? ಅಯ್ಯೋ ಅದೆಲ್ಲ ಹೋಯ್ತು. ಆಯ್ತಾ ಎಲ್ಲ ತಯಾರಿ, ಸೀಮಂತ ತಯಾರಿ? ಹಾಂ ಎಲ್ಲ ಆಯ್ತು. ಹಾಂ ತಕ್ಕೋಗು, ಇಸ್ಕ ಬಂದು ಕೊಡು ರಾಣಿಗೆ. ಅಯ್ಯೋ ಇಷ್ಟೊಂದು ತಂದಿದ್ಯಲ್ಲವಾ, ಅಯ್ಯೋ ಎಷ್ಟಿದೆ ಹಾಕೊಡೋಕಕ್ಕ. ಕಬಾಬು ತಂದಿರಂಗಿದ್ದಿ? ಅಯ್ಯೋ ಇವಳು ನಮ್ಮ ಅಕ್ಕನ ಮಗಳಿದ್ದಲ್ಲ ಅವಳು ಆಂಟಿ, ನಂಗೋಸಿ ಕಬಾಬ್ ಮಾಡ್ಕೊಡಿ ಆಂಟಿ ಅಂದ್ಲು, ಅದಕ್ಕೆ ಮಾಡಿದೆ. ರಾಣಿ ಒಂದೆರಡು ತಂದೀನಿ, ಹಾಕೊಡೋಗು. ಹ್ಞೂ ಸರಿ ಸರಿ. ಏನೇ ಫುಲ್ ಜೋರ ಸೀಮಂತ? ಮೇಕಪ್ ಮಾಡೋರು ಬರ್ತಾರೆ ಅಂದಲ್ಲ, ಹೇಳಿದ್ಯಾ? ಹ್ಞೂ, ನಾಡಿದ್ದು ಬರ್ತಾರೆ. ಇವತ್ತು ಮೆಹಂದಿ ಬಿಡಕ್ಕೆ ಬರ್ತಾರೆ. ಹ್ಞೂ ಸರಿ ಸರಿ ಆಯಿತು. ಫುಲ್ ಗ್ರ್ಯಾಂಡು ಅನ್ನು ಸೀಮಂತ. ಹಂಗೇನಿಲ್ಲ, ಮಾಮೂಲಿ. ಹೆಂಗೋ ಕಣೆ, ಒಳ್ಳೇದಾಗ್ಲಿ. ಆ, ಪಾಪ ಆದ್ಮೇಲೆ ಬರ್ತೀನಿ ನಿಮ್ಮ ಊರ್ಗೊಂದಿನ ನೋಡಕ್ಕೆ ಮಗವ. ಸರಿ ಅಮ್ಮರ, ಯಾವಾಗಾರು ಬರ್ತಾರಲ್ಲ ಅವಾಗ ಬರ್ತೀನಿ. ಹ್ಞೂ ಸರಿ ಸರಿ ಆಯಿತು. ಸರಿ, ಊಟ ಮಾಡು, ಬರ್ತೀನಿ. ಮನೆಯವನಿಗೂ ಕೊಡ್ತೀನಿ. ಹ್ಞೂ ಸರಿ ಸರಿ. ಊಟ ಮಾಡು ರಾಣಿ. ಮಾಡಿ ಅಕ್ಕ ನೀವೇ. ಬೇಡ ಕಣವ, ಮಾಡಿ ನೀನು. ನಾನಕ್ ಮುಳ್ಳು ನೋಡ್ಕೊ ತಿನ್ನು. ಅಡುಗೆ ಮಾಡ್ತೀನಿ. ಏನು ತರಕಾರಿ ಸಾರು ಮಾಡೋಣ? ಆ, ಮೆಹಂದಿ ಬಿಡಕ್ಕೆ ಬರೋ ಹುಡುಗನ ಹುಡುಗಿಯೋ? ಹುಡುಗಿ. ಹೆಣ್ಗೆ ಯಾವ್ದೋ ಹುಡುಗ ಬಂದಿತ್ತು ಮೆಹಂದಿ ಬಿಡಕ್ಕೆ ಅಂತ. ಹೊಸಿ ಚೆನ್ನಾಗಿ ಬಿಡ್ಲಿಲ್ಲ. ಕನಕ ಈಗೇನು ಹುಡುಗರು ಹುಡುಗಿರು ಅಂತ ಏನಿಲ್ಲ, ಹುಡುಗರು ಚೆನ್ನಾಗಿ ಕಲ್ತಿರ್ತಾರೆ, ಅದೇ ಕೋರ್ಸ್ ಮಾಡಿರ್ತಾರೆ. ಸರಿ ಸರಿ, ನನಗೊಂಚೂರು ಹಾಕ್ಸ್ಕೊಟ್ಬಿಡು. <laughs> ಸರಿ ಆಯ್ತು. ಸರಿ ಮಂತೀರು, ತರಕಾರಿ ಸಾರು ಮಾಡ್ಬಿಟ್ಟು ಬೋಂಡ ಗಿಂಡ ಹಾಕ್ತೀನಿ. ಹಾಂ ಆಯಿತು. ಯಾಕೆ ಹಿಂಗೆ ಹೊಟ್ಟೆ ನೋಂದದು? ಎಲ್ರಿಗೂ ಹೇಳ್ಬೇಕಾ ಬೇಡವಾ? ಒಂಚೂರು ಚೂರು ನೊಂದ್ರೆ ಹೇಳೋದೇನು ಬೇಡ ಅನ್ಕೊಂಡ್ರೆ ಯಾಕೋ ಜಾಸ್ತಿನೇ ಆಯ್ತೈತಲ್ಲ ಊಟ ಮಾಡಿದ್ಮೇಲೆ. ಅಕ್ಕ ಎಲ್ಲೋದ್ರು ಇವರು? ಅಯ್ಯೋ, ಮನೇಲಿ ಯಾರಿಲ್ಲ ಅನ್ಸ್ತದೆ. ಅಮ್ಮ ಅಮ್ಮ, ಅಕ್ಕ ಅಕ್ಕ ಅಕ್ಕ, ಅಮ್ಮ ಅಮ್ಮ, ಹೊಟ್ಟೆ ನೋವು ಅಮ್ಮ ಅಮ್ಮ. ರಾಣಿ, ಏನಾಯ್ತವ? ಯಾಕಂಗ್ ಕೂಕತ್ತಿದ್ಯಾ? ಅಕ್ಕ, ತುಂಬಾ ಹೊಟ್ಟೆ ನೋವ್ತಿದೆ ಅಕ್ಕ. ಏನು ಹೊಟ್ಟೆ ನೋವಾ? ಆ, ಜಾಸ್ತಿ ಅವ? ಹೌದು ಅಕ್ಕ, ತುಂಬಾನೇ ಹೊಟ್ಟೆ ನೋವಾಗ್ತಿದೆ. ಫೋನ್ ಮಾಡಿ ರಾಜುಗೆ, ಮೊದಲು ಆಸ್ಪತ್ರೆಗೆ ಹೋಗೋಣ, ಆಗ್ತಾ ಇಲ್ಲ ನನಗೆ. ಪ್ಲೀಸ್ ಅಕ್ಕ, ಹೋಗಿ ಬೇಗ ಮಾಡಿ. ಅಯ್ಯೋ, ಅಷ್ಟೊಂದು ಹೊಟ್ಟೆ ನೋವಾ? ತಡಿ, ಫೋನ್ ಮಾಡ್ತೀನಿ. ಅಮ್ಮ ಅಮ್ಮ. ಅಯ್ಯೋ ರಾಣಿ, ಅವ್ನು ಫೋನ್ ಎತ್ತದಲ್ಲ. ತಡಿ, ಹೋಗಿ ಅಂಗಡಿ ತಕ ಹೋಗಿ ಕರ್ಕೊಬತ್ತೀನಿ. ಹ್ಮ್, ಸಮಾಧಾನ ಮಾಡ್ಕೊವ. ಅವು ಒಂದೊಂದು ಎಲ್ಲೋದ್ಲ ಕಾಣಲ್ಲವ. ತಡಿ, ಅಂಗಡಿ ತಕ ಹೋಗಿ ಕರ್ಕೊಬತ್ತೀನಿ ಅವನ್ನ. ಸರಿ ಅಕ್ಕ, ಬೇಗ ಹೋಗಿ. ತಡವ, ಸಮಾಧಾನ ಮಾಡ್ಕೊ, ಬರ್ತೀನಿ. ಅಮ್ಮ, ಅಯ್ಯೋ ದೇವ್ರೆ, ಹಿಂಗಾಗೋಯ್ತಲ್ಲ. ಹೆರಿಗೆ ಗಿರ್ಗೆ ಆಗ್ಬಿಟ್ಟದೆ ಹೆಂಗೆ? ಸೀಮಂತ ಬೇರೆ ಆಗ್ಲಿಲ್ಲ. ಯಾಕೆ ಹೊಟ್ಟೆ ನೋವು ಬರ್ತಿದೆ? ಇನ್ ಆಗ್ಲೇ ಟೈಮ್ ಆಗೋಯ್ತಾ? ಅದಕ್ಕೆಲ್ಲ ಫೋನ್ ಎತ್ತದಲ್ಲ. ಇದೇ ಕಕ್ಕ, ಏನಾಯ್ತು? ಯಾಕೆ ಗಾಬರಿ ಬತ್ತಿದಿ? ಫೋನ್ ಚಾರ್ಜ್ ಹಾಕಿನಿ. ವಾ, ಫೋನ್ ಮಾಡಿದ? ಹ್ಞೂ, ಎರಡು ಮೂರು ಸಲ ಮಾಡಿದೆ. ವಾ, ಯಾಕೆ ಏನಾಯ್ತು? ರಾಣಿ ಹೊಟ್ಟೆ ನೋವು ಅಂತ ಒದ್ದಾಡ್ತಾಳಕಲ್ಲ, ಬಾ ಬೇಗ ಆಸ್ಪತ್ರೆ ಕರ್ಕೋಗದ. ಅವ್ವನೋದೆಲ್ಲೋದ್ಲ ಕಾಣೆ. ನಿನ್ ಕರೆಯಕ್ಕೆ ಅಂತ ಬಂದಿಲ್ಲ, ಬಾಳೆಗೊನೆ ತರೋದ ಅಂತ ಬರ್ನಿಲ್ವ ಇಲ್ಲಿಗೆ? ಅಯ್ಯೋ ಇಲ್ಲ ಕನಕ, ಬಂದಿಲ್ಲ. ಆ, ಜಾಸ್ತಿ ಹೊಟ್ಟೆ ನೋವಾ? ಹ್ಞೂ ಆಯ್ತಲ್ಲ, ತಡ್ಕೊಳಕ್ಕೆ ಅಂತ ಅಳ್ತಾಳ. ಬಾ ಬಾ ಬೇಗ, ಅಂಗಡಿ ಬಾಕ್ಲಾಕ್ಬಿಟ್ ಬಾ. ಎದರ್ ಕಾರ್ಗಿರ್ಗೆ ಹೇಳುವೆ ಕರ್ಕೋಗೋದು. ಅವ್ನು ತಡಿಯಕ್ಕ, ಆ ಗೋಪಿ ಅವನೇ, ಅವ್ನು ಕಾರಿದ್ರೆ ಇಸ್ಕೊಬತ್ತೀನಿ. ಹ್ಞೂ ನಡಿ. ಒಬ್ಬಳನ್ನೇ ಬಿಟ್ಟು ಬಂದಿದ್ಯಾ? ಹ್ಞೂ ನಡಿ, ಬರ್ತೀನಿ. ಇನ್ನೇನು ಮಾಡೋದು? ನಿನ್ ಫೋನ್ ಎತ್ಲಿವಲ್ಲ, ಅದಕ್ಕೆ ಹಂಗೆ ಓಡ್ ಬಂದೆ. ಬಾ ಬೇಗ, ಆಸ್ಪತ್ರೆ ಕರ್ಕೋಗದ. ಅವು ಎಲ್ಲಿದ್ದಾಳೆ ನೋಡ್ತೀನಿ. ಆಗ್ಲಾಕ ಬಲ ಜಲ್ದಿ. ಹ್ಞೂ ಬರ್ತೀನಿ ನಡಿ. ಅಯ್ಯೋ ದೇವ್ರೇ, ಕಾಪಾಡಪ್ಪ.
ಅತ್ತೆ ಆಯ್ತಲ್ಲ ಕಣತ್ತೆ, ಹೊಟ್ಟೆ ನೋಯ್ತದೆ. ಸಮಾಧಾನ ಮಾಡ್ಕವ, ಇಷ್ಟು ಜಲ್ದಿ ಹೊಟ್ಟೆ ನೋವು ಕಾಣಿಸ್ಕೊತ? ಅಯ್ಯೋ, ನೀನು ಸರಿಯಾಗಿ ಡೇಟ್ ಲೆಕ್ಕ ಕಾಣಿದ್ಯೋ ಇಲ್ವೋ? ಹ್ಞೂ ಸರಿ ತಡಿ, ಆಸ್ಪತ್ರೆಗೆ ಹೋಗೋದ. ಹೋದ್ಲ ರಾಜನ್ ಕರ್ಕೊಬರಕ್ಕೆ? ಹ್ಞೂ ಆಯ್ತು ಅಕ್ಕ. ಸರಿ ಸರಿ ತಡಿ, ಸಮಾಧಾನ ಮಾಡ್ಕೊ. ಹ್ಮ್. ಅಯ್ಯೋ ದೇವ್ರೆ, ಏನಪ್ಪ ಹಿಂಗಾಗೋಯ್ತು? ಎಲ್ಲವ ರಾಜ ಬತ್ತಾನೆ ಕಣಮ್ಮ, ಕಾರ್ ಇಸ್ಕೊಬರಕ್ ಹೋಗೋನ್ ಗೋಪಿದ ಆಸ್ಪತ್ರೆ ಕರ್ಕೋಗದ ಅಂತ. ಹ್ಞೂ ಬೇಗ ಬರೋಕೆ ಹೇಳು. ಅತ್ತೆ ಬೇಗ ಬರಕ್ಕೆ ಹೇಳತ್ತೆ, ನನ್ಗೆ ಆಯ್ತಲ್ಲ ಮೊದ್ಲು ಆಸ್ಪತ್ರೆಗೆ ಹೋಗದ. ಅಮ್ಮ ಹೊಟ್ಟೆ ನೋಯ್ತೈತೆ. ಆಯ್ತಾಯ್ತು, ಸಮಾಧಾನ ಮಾಡ್ಕವ. ಏನು ಐಕಿಲ್ಲ, ಧೈರ್ಯ ಕೆಡ್ಬೇಡ, ಭಯ ಪಡ್ಬೇಡ, ಸುಮ್ಮನಿರು. ಎಲ್ಲ ಸರಿ ಆಯ್ತದ, ಹೋಗದ ಆಸ್ಪತ್ರೆಗೆ. ಅಯ್ಯೋ, ನೋಡ್ನೇ ಇದ್ದು ಏನು ಮಾಡ್ತಿದಾನು? ಜಲ್ದಿ ಇಸ್ಕೊಬಾನು ಹೋಗದ. ಅಯ್ಯೋ, ಎಲ್ಲ ಯಾವ್ದಾರ ಆಟಕ್ಕಾದ್ರೆ ಹೇಳು, ಕಾರ್ಗಿರ್ ಇಲ್ಲ ಅಂದ್ರೆ ಮೊದ್ಲು ಆಸ್ಪತ್ರೆಗೆ ಹೋಗದವಳು ಒದ್ದಾಡ್ತಾವಳೆ. ಅತ್ತೆ ಜಲ್ದಿ ಕಣತೆ, ನನ್ಗೆ ಆಯ್ತೇನ ಭಯ ಆಯ್ತದೆ ಕಣತೆ. ಅಮ್ಮ ಹೊಟ್ಟೆ ನೋವು ಇದ್ದಕ್ಕಿದ್ದಂಗೆ ಒತ್ತರೆಯಿಂದನೂ ಸ್ವಲ್ಪ ಸ್ವಲ್ಪ ನೋಯ್ತಿತ್ತು. ನಾನು ಒಂಚೂರಲ್ವ ಅಂದ್ಬಿಟ್ಟು ಸುಮ್ಮನೆ ಅದೇ. ಈಗ ಮೀನ್ ಸಾರು ಊಟ ಮಾಡಿದ್ನಲ್ಲ, ಉಂಡ ತಕ್ಷಣ ಜಾಸ್ತಿ ಆಗೋಯ್ತು. ವಾ, ಮೀನ್ ಸಾರು ಎಲ್ಲಿತ್ತು? ಗೀತಾ ತಂದ್ಕೊಟ್ಟಿದ್ಲು, ಊಟ ಮಾಡಿದೆ. ಉಂಡ ತಕ್ಷಣ ಇನ್ನು ಪೂರ್ತಿ ಉಣ್ಣೆ ಇಲ್ಲ, ಹೊಟ್ಟೆ ನೋವು ಹೊತ್ಕೊಬಿಡ್ತು ಕಣತೆ. ಆಯ್ತಾನೆ ಇಲ್ಲ, ಭಯ ಆಯ್ತದ ನನಗೆ ಅಮ್ಮ. ಆಯ್ತಾಯ್ತು ತಡಿ ತಡಿ. ಅಣಿ ಹ್ಮ್, ಬಾ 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 ಹೋಗದ. ತಂದಪ್ಪ ಬಾ ಬಾ ಮೆತ್ಕೆ ಹೋಗದ. ಎದಳು ಮೆತ್ಕೆ ಅಮ್ಮ, ಎದಳು ಮೆತ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.